ನೀವು ಅತ್ತೆಯನ್ನು ಕೆದು ಹೋದ ಭಾಗ ಶೂನ್ಯ ಒಂದರಲ್ಲಿ ಇದೆ, ಅದನ್ನು ನೋಡಿ ಬಂದು ಈ ಭಾಗ ನೋಡಿದರೆ ನಿಮಗೆ ಚೆನ್ನಾಗಿ ತಿಳಿಯುತ್ತದೆ. ಆ ಭಾಗ ಲಿಂಕ್ ಅನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರುತ್ತಾನೆ. ನಿಮಗೆ ತಿಳಿಯದಿದ್ದರೆ ಅತ್ತೆನ ತೋಟದ ಗುಡಿಸಲಿನಲ್ಲಿ ಮಲಗಿಸಿ ಕೆದು ಅಂತ ಇದೆ, ಆ ವಿಡಿಯೋ ನೋಡಿ ಬನ್ನಿ. ಈಗ ಕತೆ ಮುಂದಿನ ಭಾಗಕ್ಕೆ ಬರೋಣ. ಅತ್ತೆನ ಮನೆ ಕರೆದುಕೊಂಡು ಬಂದೆ. ಎಲ್ಲರೂ ಕಾರ್ಯಕ್ರಮ ಮುಗಿಸಿ ಊಟ ಮಾಡಿದೆವು. ಎಲ್ಲರೂ ಹರಟೆ ಹೊಡೆಯುತ್ತಾ ಹೊಡೆಯುತ್ತಾ ರಾತ್ರಿ ಆಯ್ತು. ಅಮ್ಮ ಅತ್ತೆಗೆ ಎಲ್ಲಿ ಮಲಗುತ್ತೀರಾ ಅಂತ ಕೇಳಿದಳು. ಅತ್ತೆ ಹಾಲ್ನಲ್ಲಿ ಮಲಗತೀನಿ ಅಂದಳು. ಆಯ್ತು ಸರಿ ಅಂತ ಹಾಸಿಗೆ ಹಾಸಿ ಎಲ್ಲರೂ ಮಲಗಿದರು. ಅತ್ತೆಗೆ ಮಲಗಬೇಡಿ ಅಂತ ಸೊನ್ನೆ ಮಾಡಿ ರೂಮ್ಗೆ ಹೋದೆ. ಅತ್ತೆ ಆಯ್ತು ಅಂತ ತಲೆ ಅಲ್ಲಾಡಿಸಿ ಅಲ್ಲೇ ಮಲಗಿದಳು. ರಾತ್ರಿ ವೇಳೆ ಒಂದು ಗಂಟೆ ಆಗಿತ್ತು. ಬಾಗಿಲು ತೆರೆದು ಅತ್ತೆ ಬಾ ಅಂದೆ. ಅತ್ತೆ ನಿಧಾನವಾಗಿ ನನ್ನ ರೂಮ್ಗೆ ಬಂದಳು. ಡೋರ್ ಲಾಕ್ ಮಾಡಿ ಇಬ್ಬರು ರೋಮ್ಯಾನ್ಸ್ ಮಾಡುತ್ತಾ ಮಲಗಿದೆವು. ಅತ್ತೆ ನನ್ನ ಬಟ್ಟೆ ಬಿಚ್ಚಿ ಬೆತ್ತಲಾದೆವು. ಇಬ್ಬರು ಬಿಗಿಯಾಗಿ ಅಪ್ಪಿಕೊಂಡಳು. ಅವಳ ಬಿಸಿ ಮೊಲೆಗಳು ನನ್ನ ಗೂಟ ನಿಗುರುವಂತೆ ಮಾಡಿದವು. ಇಬ್ಬರು ರೋಮ್ಯಾನ್ಸ್ ಮಾಡುತ್ತಾ ಮೊಲೆ ಹಿಸುಕುತ್ತಾ ತುಟಿಗೆ ಕಿಸ್ ಮಾಡಿದೆ. ತೂತಿಗೆ ಬೆರಳಿಟ್ಟು ನುಗ್ಗಿಸಿದೆ. ಅಯ್ಯೋ ಅಂತ ನಿಧಾನವಾಗಿ ಕಿರುಚಿದಳು. ಬೆರಳು ಹಾಕಿ ತುಲ್ಲು ಹಿಗ್ಗಿಸಿದೆ. ಸ್ವಲ್ಪ ತುಲ್ಲು ಲೋಸ್ ಆಯ್ತು. ನಂತರ ಗೂಟ ಬಾಯಿಗೆ ಒತ್ತಾಯಿಸಿ ತುರುಕಿದೆ. ಅತ್ತೆ ಬೇಡ ಕಣೋ ಅಂದಳು. ಇಲ್ಲ ಚೀಪು ಅಂತ ಸನ್ನೆ ಮಾಡಿದೆ. ಅತ್ತೆ ಚೀಪುತ್ತಾ ಇದ್ದಾಳೆ. ನಾನು ಮೊಲೆ ಹಿಸುಕುತ್ತಾ ಗಂಟಲಿನಲ್ಲಿ ಗೂಟ ಸಿಕ್ಕಿಸಿದೆ. ಅತ್ತೆ ಕೆಮ್ಮಿ ಬಿಟ್ಟಳು. ಅತ್ತೆ ಸಾಕು ನಿಧಾನಕ್ಕೆ ತುರುಕು ಅಂತ ಬಗ್ಗಿದಳು. ಆಯ್ತು ಅಂತ ಹೇಳಿ ಜೋರಾಗಿ ತುರುಕಿದೆ. ಅತ್ತೆ ಅಯ್ಯೋ ಅಮ್ಮ ಅಂತ ನರಳುತ್ತಾ ಕಣ್ಣು ಮುಚ್ಚಿಕೊಂಡಳು. ನಿಧಾನಕ್ಕೆ ಶಬ್ದ ಬರದ ರೀತಿ ಹಡಲು ಶುರು ಮಾಡಿದೆ. ಅತ್ತೆ ಅಯ್ಯೋ ಅಮ್ಮ ಹಾ ಹಾ ಹೂ ಹಾ ಅಯ್ಯೋ ಹಾ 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 ನಿಧಾನವಾಗಿ ಮಾಡೋ, ಒಳಗೆ ನೋವಾಗುತ್ತಿದೆ ಅಂತ ಗೂನಗುತ್ತಿದ್ದಳು. ಅತ್ತೆ ಮಾತು ಕೇಳದೆ ಸೊಂಟ ಹಿಡಿದು ಹಿಂದಕ್ಕೆ ಸರಿದು ಸರಿದು ಗುಮ್ಮಿದೆ. ಅತ್ತೆ ಬಾಯಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಸ್ವಲ್ಪ ಹೊತ್ತು ಮಾಡಿದೆ. ನಂತರ ಕೊಬ್ಬರಿ ಎಣ್ಣೆ ತಿಕ್ಕಕ್ಕೆ ಹೆಚ್ಚಿದೆ. ಅತ್ತೆ ಬೇಡ, ತುಂಬಾ ನೋವಾಗುತ್ತೆ, ಮನೆಯಲ್ಲಿ ಬೇಡ, ನನಗೆ ತಡೆದುಕೊಳ್ಳಲು ಆಗುವುದಿಲ್ಲ ಅಂದಳು. ಇಲ್ಲ ಅತ್ತೆ ನಿಧಾನವಾಗಿ ಮಾಡ್ತೀನಿ ಅಂದೆ. ನೀನು ಎಷ್ಟು ಹೇಳಿದರೂ ಕೇಳುವುದಿಲ್ಲ ಅಂತ ಬಗ್ಗಿದಳು. ನಾನು ಗೂಟಕ್ಕೆ ಕೊಬ್ಬರಿ ಎಣ್ಣೆ ಹಚ್ಚಿಕೊಂಡು ನಿಧಾನವಾಗಿ ತಿಕ್ಕದ ತೂತಿಗೆ ತುರುಕಲು ಪ್ರಯತ್ನಿಸಿದಾಗ ಅತ್ತೆ ಅಯ್ಯೋ ಅಮ್ಮ ಅಂತ ಚೀರಿದಳು. ಅತ್ತೆ ಚೀರಬೇಡ ಅಂತ ಬಾಯಿ ಹಿಡಿದುಕೋ ಅಂತ ಹೇಳಿದೆ. ಎಷ್ಟೇ ಪ್ರಯತ್ನಿಸಿದರೂ ಒಳಗೆ ಹೋಗುತ್ತಿಲ್ಲ. ಅತ್ತೆ ಬೇಡ ಕಣೋ ಅಂದಳು. ಅತ್ತೆ ಸುಮ್ಮನಿರಿ ಅಂತ ಅತ್ತೆ ಬಾಯಿಗೆ ಬಟ್ಟೆ ತುರುಕಿ ಜೋರಾಗಿ ಶಕ್ತಿ ಹಾಕಿ ಒಂಬತ್ತು ಇಂಚು ಒಳಗೆ ಹೋಯ್ತು. ಅತ್ತೆ ಒದ್ದಾಡಿ ಮುಂದಕ್ಕೆ ಜಿಗಿದಳು. ಗಟ್ಟಿಯಾಗಿ ಸೊಂಟ ಹಿಡಿದು ಹಿಂದಕ್ಕೆ ಸರಿದು ಮತ್ತೆ ಜೋರಾಗಿ ಗುದ್ದಲು ಶುರು ಮಾಡಿದೆ. ಹಡುವ ರಂಭಸಕ್ಕೆ ಅತ್ತೆ ಒದ್ದಾಡಿ ಒದ್ದಾಡಿ ತುಂಬಾ ನೋವು ಅನುಭವಿಸಿ ನಂತರ ಬಾಯಿ ಬಟ್ಟೆ ತೆಗೆದೆ. ಅತ್ತೆ ನೀನು ಮನುಷ್ಯ ಅಲ್ಲ ಅಂತ ಸೀರೆ ಹಾಕಿಕೊಂಡು ಹೊರಗೆ ಹೋಗಲು ಪ್ರಯತ್ನಿಸಿದಾಗ ಅತ್ತೆ ಜಗ್ಗಿ ಸೀರೆ ಎಬ್ಬಿಸಿ ತುಲ್ಲಿಗೆ ಟಪ್ಪ ಟಪ್ಪ ಅಂತ ಗುಮ್ಮಿದೆ. ಅತ್ತೆ ಅಳುತ್ತಾ ನಿಂತಳು. ಎಷ್ಟೋ ಬಾರಿ ಗುಮ್ಮಿದೆ. ಅತ್ತೆ ಅಳುತ್ತಾ ಇದ್ದಳು. ಅತ್ತೆ ತಬ್ಬಿಕೊಂಡು ಇಲ್ಲ ಸ್ವಲ್ಪ ಅಷ್ಟೇ ಅಂತ ಮಲಗಿಸಿ ಕಾಲುಗಳನ್ನು ಹೆಗಲಿಗೆ ಹಾಕಿಕೊಂಡು ತೂತಿಗೆ ತುಣ್ಣಿ ಹಾಕಿ ಗುದ್ದಲು ಶುರು ಮಾಡಿದೆ. ಅತ್ತೆ ಕಣ್ಣು ಮುಚ್ಚಿಕೊಂಡಳು. ಸ್ವಲ್ಪ ಹೊತ್ತು ಮಾಡಿದೆ. ರಸ ತುಂಬಿ ತುಂಬಿ ಬಂತು ತುಲ್ಲಿಗೆ. ತುಂಬಾ ತುಂಬಿಸಿ ಅತ್ತೆ ನನ್ನ ಗಟ್ಟಿಯಾಗಿ ಹಿಡಿದು ಮಲಗಿಕೊಂಡಳು. ಟಾವೇಲ ತೆಗೆದುಕೊಂಡು ತುಲ್ಲು ಒರೆಸಿಕೊಂಡಳು. ಸೀರೆ ಸರಿಪಡಿಸಿಕೊಂಡು ಹೊರಗೆ ಮಲಗಲು ಹೋದಳು. ಮುಂದಿನ ಎರಡು ತಿಂಗಳಲ್ಲಿ ಅತ್ತೆ ಗರ್ಭಿಣಿ ಅಂತ ಸುದ್ದಿ ಬಂತು. ಅತ್ತೆ ಕರೆಯಲು ಅಪ್ಪ ಅತ್ತೆ ಊರಿಗೆ ಕಳುಹಿಸಿದ.
ಮುಂದಿನ ಕತೆ ಭಾಗ ಮೂರರಲ್ಲಿ ಹೇಳುತ್ತೇನೆ.